Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ 20ರ ಜಪ ಓಂ ಪಾಪನಾಶನಾಯ ನಮಃ, ಓಂ ಪಾಪನಾಶನಾಯ ನಮಃ, ಓಂ ಪಾಪನಾಶನಾಯ ನಮಃ. ನಾವು ಪ್ರತಿದಿನವೂ ಒಂದೊಂದು ವಿಷಯಗಳನ್ನು ವಿಚಾರಗಳನ್ನು ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಅದರ ಪ್ರಕಾರವಾಗಿ ಕಾರ್ತಿಕ ಮಾಸದಲ್ಲಿ ಪ್ರತಿ ದಿನವೂ ಒಂದೊಂದು ವಿಶೇಷತೆ ಇದ್ದೇ ಇದೆ. ಯಾವ್ಯಾವ ವಿಶೇಷತೆ ಅಂತ ಹೇಳಲಿಕ್ಕೆ ಹೋದರೆ, ಕಾರ್ತಿಕ ಪಾಡ್ಯಮಿ ದಿವಸ ಏನು ಮಾಡಿದ್ರೆ ಒಳ್ಳೆಯದು ಅಂದರೆ ಶಿವನ ದೇವಾಲಯಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ಕಾರ್ತಿಕ ಮಾಸದ ಎರಡನೇ ದಿನ ಸಹೋದರ ಸಹೋದರಿ ಮನೆಗೆ ಹೋಗಿ ಆಕೆಯ ಮಾಡಿದ ಆಹಾರ ಸೇವಿಸಿ ಆಕೆಗೆ ಉಡುಗೊರೆ ನೀಡಿ ಆಶೀರ್ವದಿಸಿ ಬರಬೇಕು. ಇನ್ನು ಕಾರ್ತಿಕ ಮಾಸದ ಮೂರನೇ ದಿವಸ ಪಾರ್ವತೀ ದೇವಿಗೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಕಾರ್ತಿಕ ಮಾಸದ ನಾಲ್ಕನೇ ದಿವಸ ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಬೇಕು. ಐದನೇ ದಿವಸ ಜ್ಞಾನ ಪಂಚಮಿ ಅಂತ ಹೇಳಿ ಈ ದಿನ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಬೇಕು. ಆರನೇ ದಿನ ನಿಮಗೆ ಇಷ್ಟವಾದ ಆಹಾರವನ್ನು ಸೇವಿಸದೆ ತ್ಯಾಗ ಮಾಡಬೇಕು. ಏಳನೇ ದಿವಸ ಸೂರ್ಯನಿಗೆ ಪೂಜೆ ಸಲ್ಲಿಸಿ ಗೋಧಿಯನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ದಾನ ಮಾಡಬೇಕು. ಅಷ್ಟಮಿ ಅಂದರೆ ಎಂಟನೇ ದಿವಸ ಗೋಮಾತೆಗೆ ಪೂಜೆಯನ್ನು ಮಾಡಬೇಕು. ಕಾರ್ತಿಕ ಮಾಸದ ಒಂಬತ್ತನೇ ದಿವಸ ವಿಷ್ಣು ತ್ರಿರಾತ್ರಿ ವ್ರತ ಅಂತ ಪ್ರಾರಂಭಿಸೋಕೆ ಒಳ್ಳೆಯ ದಿವಸ. ಇದನ್ನು ಪ್ರಾರಂಭ ಮಾಡಿದ ಮೇಲೆ 3 ದಿವಸ ಮಾಡಬೇಕು. ಸಂಜೆ ಹೊತ್ತು ದೀಪ ಹಚ್ಚಿ ವಿಷ್ಣುವನ್ನು ಪೂಜೆ ಮಾಡಬೇಕು. ಇನ್ನು 10ನೇ ದಿವಸ ವಿಷ್ಣುವನ್ನು ಪೂಜಿಸಬೇಕು. 11ನೇ ದಿವಸ ಉಪವಾಸ ಮಾಡಬೇಕು. ದ್ವಾದಶಿ ದಿವಸ ವಿಷ್ಣುವಿಗೆ ಪೂಜೆ ಸಲ್ಲಿಸಿ ತುಳಸಿ ಗಿಡಕ್ಕೆ, ನಲ್ಲಿಕಾಯಿ ಗಿಡಕ್ಕೆ ಪೂಜೆಯನ್ನು ಮಾಡಬೇಕು. ಇನ್ನು 13ನೇ ದಿವಸ ರಾತ್ರಿ ಊಟವನ್ನು ತ್ಯಾಗ ಮಾಡಬೇಕು. ಈ ದಿನ ಸಾಧ್ಯ ಆದವರು ಸಾಲಿಗ್ರಾಮವನ್ನು ಬ್ರಾಹ್ಮಣರಿಗೆ ದಾನ ನೀಡಬೇಕು. 14ನೇ ದಿವಸ ಈ ದಿನ ದಾನ ಮಾಡಬೇಕು. ಮತ್ತು ನೆಚ್ಚಿನ ಆಹಾರ ನಾವು ಸೇವಿಸದೆ ಬೇರೆಯವರಿಗೆ ದಾನವನ್ನು ನೀಡಬೇಕು. 15ನೇ ದಿವಸ ನದಿಯಲ್ಲಿ ಸ್ನಾನ ಮಾಡಿ ವಿಷ್ಣುವಿಗೆ ಪೂಜೆ ಮಾಡಬೇಕು. 16ನೇ ದಿವಸ ಮೊಸರನ್ನು ಸೇವಿಸಬಾರ್ದು. ಅದರ ಜೊತೆಯಲ್ಲಿ ನಿನ್ನೆಯ ಆಹಾರ ಇದ್ದರೆ ಯಾವುದನ್ನು ಸೇವಿಸಬಾರದು. 17ನೇ ದಿವಸ ನಲ್ಲಿಕಾಯಿ ಗಿಡಕ್ಕೆ ಪೂಜೆಯನ್ನು ಸಲ್ಲಿಸಿ ಕುಟುಂಬದವ್ರ ಜೊತೆಗೆ ಆಹಾರವನ್ನು ಸೇವಿಸಬೇಕು. 18ನೇ ದಿವಸ ಬ್ರಾಹ್ಮಣರಿಗೆ ತುಳಸಿ ಮಾಲೆ ದಾನವಾಗಿ ನೀಡಬೇಕು. 19ನೇ ದಿವಸ ವಿನಾಯಕನಿಗೆ ಗರಿಕೆ ಸಮರ್ಪಣೆ ಮಾಡಬೇಕು. 20ನೇ ದಿವಸ ಪ್ರಾಣಿಗಳಿಗೆ ಆಹಾರ ದಾನ ಮಾಡಬೇಕು. 21ನೇ ದಿವಸ ಗ್ರಾಮ ದೇವತೆಗೆ ಪೂಜೆ ಸಲ್ಲಿಸಬೇಕು. ನಮ್ಮ ಅನುಕೂಲಕ್ಕೆ ತಕ್ಕಂತೆ ದಾನವನ್ನು ಮಾಡಬೇಕು. 22ನೇ ದಿವಸ ಶಿವನಿಗೆ ಎಕ್ಕದ ಹೂವನ್ನು ಸಮರ್ಪಿಸಿ ಪೂಜೆ ಮಾಡಬೇಕು. 23ನೇ ದಿವಸ ಕಾಲಭೈರವನಿಗೆ ಪೂಜೆ ಮಾಡಬೇಕು. 24ನೇ ದಿವಸ ಕೆಂಪು ಸೀರೆ, ಕೆಂಪು ಬ್ಲೌಸು, ಬಳೆ, ನೀರು ಈ ರೀತಿ ಇವುಗಳನ್ನು ದಾನ ಮಾಡಬೇಕು. 25ನೇ ದಿವಸ ಉಪವಾಸ ಇರಬೇಕು. ನಿರ್ಗತಿಗರಿಗೆ ಆಹಾರ ದಾನ ನೀಡಬೇಕು. 26ನೇ ದಿವಸ ದೀಪಾರಾಧನೆ ಮಾಡಿದ ಮೇಲೆ ಪೌರಾಣಿಕ ಕಥೆಗಳನ್ನು ಕೇಳಬೇಕು. 27ನೇ ದಿವಸ ಅಗತ್ಯ ಇರುವವರಿಗೆ ಆಹಾರ ದಾನ ಮಾಡಬೇಕು. 28ನೇ ದಿವಸ ನವಗ್ರಹಗಳಿಗೆ ಪೂಜೆಯನ್ನು ಮಾಡಬೇಕು. 29ನೇ ದಿವಸ ಉಪವಾಸವಿದ್ದು ಶಿವನನ್ನು ಪೂಜೆ ಮಾಡಬೇಕು. 30ನೇ ದಿವಸ ಪಿತೃ ದೇವತೆಗಳ ಹೆಸರಲ್ಲಿ ಆಹಾರವನ್ನು ದಾನ ಮಾಡಬೇಕು. ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ದೇವರಿಗೆ ತೆಂಗಿನಕಾಯಿ ಸಮರ್ಪಣೆಯನ್ನು ಮಾಡಬೇಕು. ಇದು ಕಾರ್ತಿಕ ಮಾಸದ ಇಡೀ ತಿಂಗಳು ಪ್ರತಿದಿನ ಏನನ್ನ ಮಾಡಿದ್ರೆ ಒಳ್ಳೆಯದು ಅನ್ನುವುದರ ಮಾಹಿತಿ. ಇದೇ ರೀತಿ ಪ್ರತಿ ತಿಂಗಳು ಆಯಾ ದಿನದ ಜಪ ಇರುತ್ತೆ, ಆಯಾ ದಿನದ ಮಹತ್ವ, ಆಯಾ ತಿಂಗಳು ಏನೇನು ಮಾಡಬೇಕು, ಹಬ್ಬ ಹರಿದಿನ, ಆಚಾರ ವಿಚಾರ, ಸಂಪ್ರದಾಯ ಎಲ್ಲವನ್ನು ತಿಳಿಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.